ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಪಿತೃಪಕ್ಷದ ಬಗ್ಗೆ ಮಾಹಿತಿಯನ್ನ ತಿಳ್ಕೊತಾ ಇದ್ದೀರಾ. ಈ ವಿಡಿಯೋದಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಪಿತೃಪಕ್ಷದಲ್ಲಿ ಪಿತೃಗಳ ಪೂಜೆಯನ್ನ ಮಾಡಬಹುದು, ಯಾರು ಮಾಡಬಾರ್ದು, ಮತ್ತೆ ಯಾವ್ಯಾವ ಕೆಲಸಗಳನ್ನ ಮಾಡಬಹುದು. ಒಂದು ಫ್ಯಾಮಿಲಿ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ, ವೈಮನಸ್ಸುಗಳು ಸಹಜನೇ. ಆದ್ರೆ ಪಿತೃ ಕಾರ್ಯದಲ್ಲಿ ಮಾತ್ರ ಅದನ್ನೆಲ್ಲ ಮರೆತು ಎಲ್ಲರೂ ಒಟ್ಟಿಗೆ ಸೇರಿ ಒಂದೇ ಕಡೆ ಈ ಆಚರಣೆಯನ್ನ ಮಾಡಬೇಕು. ಯಾವ ರೀತಿ ಮಾಡಬೇಕು, ಯಾವ ತಪ್ಪುಗಳನ್ನ ಮಾಡಬಾರ್ದು, ಅದರ ಜೊತೆಗೆ ನೀವು ಕೇಳಿರುವಂತ ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಉತ್ತರನ ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬಾ ಒಳ್ಳೆ ಮಾಹಿತಿಗಳು ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಳೇಬೇಕು. ಇದೇ ಸೆಪ್ಟೆಂಬರ್ 18ನೇ ತಾರೀಕು ಭಾದ್ರಪದ ಹುಣ್ಣಿಮೆ. ಇದೇ ಹುಣ್ಣಿಮೆಯಿಂದ ಅಕ್ಟೋಬರ್ 2ನೇ ತಾರೀಕಿನವರೆಗೂ ಪಿತೃಪಕ್ಷ, ಅಂದ್ರೆ ಇದನ್ನ ಪಕ್ಷ ಮಾಸ ಅಂತ ಕರೀತಾರೆ. ಮಹಾಲಯ ಅಮಾವಾಸ್ಯೆಗೆ ಇದು ಮುಕ್ತಾಯ ಆಗತ್ತೆ. ಪಿತೃ ಕಾರ್ಯಗಳನ್ನ ಮಾಡೋದಕ್ಕೆ ಪದ್ಧತಿ ಇರಲೇಬೇಕು ಅಂತ ಏನಿಲ್ಲ. ಮನೆಯ ಏಳಿಗೆಗೋಸ್ಕರ ನಮ್ಮ ಮಕ್ಕಳು ನಮ್ಮ ಕಣ್ಣು ಮುಂದೆ ಚೆನ್ನಾಗಿ ಬಾಳಿ ಬದುಕಬೇಕು ಅಂದ್ರೆ ಪಿತೃಗಳ ಆಶೀರ್ವಾದ ಇರಲೇಬೇಕು. ಹಾಗಾಗಿ ಸರಳವಾಗಾದ್ರೂ ಈ ಆಚರಣೆನ ಪ್ರತಿಯೊಬ್ರು ಕೂಡ ಮಾಡ್ಲೇಬೇಕು. ಇನ್ನು ಕೆಲವರು ಹೆಣ್ಣು ಮಕ್ಕಳು ಮಾಡಬಹುದಾ ಅಂತ ಕೇಳಿದ್ದೀರಾ. ನಿಮಗೆ ಅಣ್ಣ ತಮ್ಮಂದ್ರು ಯಾರು ಇಲ್ಲ ಅಂತಂದ್ರೆ ನೀವು ಖಂಡಿತ ಮಾಡಬಹುದು. ಆದ್ರೆ ನಮ್ಮಲ್ಲಿ ಒಂದು ಗಾದೆ ಮಾತು ಹೇಳ್ತಾರೆ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂತ. ಹಾಗಾಗಿ ನೀವು ಮದುವೆ ಆಗೋ ತನಕ ಖಂಡಿತವಾಗ್ಲೂ ನೀವು ನಿಮ್ಮ ತಂದೆ ತಾಯಿಗಳಿಗೆ ಪಿತೃ ಕಾರ್ಯನ ಮಾಡಬಹುದು. ಮದುವೆ ಆಗಿ ಹೋದ್ಮೇಲೆ ನಿಮಗೆ ಅತ್ತೆ ಮನೆಯಲ್ಲಿ ಇದಕ್ಕೆ ಪರ್ಮಿಷನ್ ಅನ್ನ ಕೊಟ್ರೆ, ಯಾಕಂದ್ರೆ ಕೆಲವ್ರ ಕಡೆ ಆ ಪದ್ಧತಿ ಇರೋದಿಲ್ಲ. ಅಂದ್ರೆ ಬೇರೆ ಬೇರೆ ಹಬ್ಬಗಳಲ್ಲಿ ಹಿರಿಯರ ಪೂಜೆಯನ್ನ ಮಾಡ್ತಾ ಬಂದಿರ್ತಾರೆ. ಹಿಂದಿನ ವಿಡಿಯೋದಲ್ಲಿ ಇದನ್ನ ತಿಳಿಸಿದ್ದೀನಿ ನಾನು. ಸಂಕ್ರಾಂತಿ ಹಬ್ಬ, ನವರಾತ್ರಿ ಸಮಯದಲ್ಲಿ, ಯುಗಾದಿ ಸಮಯದಲ್ಲಿ, ಮತ್ತೆ ದೀಪಾವಳಿ, ಹೀಗೆ ಬೇರೆ ಬೇರೆ ಸಮಯದಲ್ಲಿ ಅವರು ಮಾಡ್ತಾ ಬಂದಿರ್ತಾರೆ. ಹಾಗಾಗಿ ಆ ಸಮಯದಲ್ಲಿ ನಿಮಗೂ ಕೂಡ ಏನಾದ್ರೂ ಅವ್ರ ಅವಕಾಶ ಕೊಟ್ರೆ ಖಂಡಿತ ನೀವು ಕೂಡ ನಿಮ್ಮ ತಂದೆ ತಾಯಿ ಪೂಜೆನ ಮಾಡಬಹುದು. ಅಥವಾ ನಿಮ್ಮ ತಂದೆ ತಾಯಿ ಎಲ್ಲಿದ್ರು ಅದೇ ಮನೆಗೂ ಕೂಡ ಹೋಗಿ ನೀವು ಪೂಜೆನ ಮಾಡಬಹುದು. ಆದ್ರೆ ಗಂಡು ಮಕ್ಕಳು ಈ ಕಾರ್ಯನ ಮಾಡೋದು ತುಂಬಾನೇ ಒಳ್ಳೇದು. ಅವರು ಮಾಡೋದು ಅವರ ಪಿತೃಗಳಿಗೆ ಸಲ್ಲತ್ತೆ ಅಂತ ಹೇಳ್ತಾರೆ. ಹೆಣ್ಮಕ್ಳು ಕೂಡ ಮಾಡಬಹುದು, ಏನು ತಪ್ಪಿಲ್ಲ. ನೀವು ಇರೋ ಅಂತ ಕಡೆ ನಿಮಗೆ ಇದಕ್ಕೆ ಅನುಕೂಲ ಇದ್ರೆ, ವ್ಯವಸ್ಥೆ ಇದ್ರೆ ಖಂಡಿತವಾಗ್ಲೂ ನೀವು ಕೂಡ ಮಾಡಬಹುದು. ಈ ಪಕ್ಷ ಮಾಸದಲ್ಲಿ ನಿಮಗೆ ಹಿರಿಯರ ಪೂಜೆ ಅಂದ್ರೆ ನಿಮ್ಮ ತಂದೆ ತಾಯಿ ಪೂಜೆ ಮಾಡ್ಲೇಬೇಕು ಅಂತ ಅನ್ಸಿದ್ರೆ ಆ ದಿನ ನೀವು ಯಾವ ದಿನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ ಆ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ನಿಮ್ಮ ತಂದೆ ತಾಯಿ ಹೆಸರನ್ನ ನೆನೆಸ್ಕೊಂಡು 5 ತರ ತರಕಾರಿ, ಅಕ್ಕಿ, ಬೇಳೆ, ಹುಣಸೆ ಹಣ್ಣು ಮತ್ತೆ ದಕ್ಷಿಣೆ ಸಮೇತವಾಗಿ ನೀವು ಯಾವುದೇ ದೇವಸ್ಥಾನಕ್ಕಾದ್ರೂ ಹೋಗಿ ಅಲ್ಲಿರುವಂಥ ಪೂಜಾರಿಗೆ ಅದನ್ನ ದಾನ ಕೊಟ್ಟು ನಮಸ್ಕಾರ ಮಾಡ್ಕೊಂಡು ಬನ್ನಿ. ನಿಮ್ಮ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಮನೆಗೆ ಬಂದು ಒಂದ್ ಸ್ವಲ್ಪ ಏನಾದ್ರೂ ಅಡುಗೆ ಮಾಡಿ ಮನೆಯವರೆಲ್ಲರೂ ಊಟ ಮಾಡೋದಕ್ಕಿಂತ ಮೊದಲು ಒಂದ್ ಸ್ವಲ್ಪ ಕಾಗೆಗಳಿಗೆ ಅದನ್ನ ತಗೊಂಡು ಹೋಗಿ ನೀವು ನಮಸ್ಕಾರ ಮಾಡ್ಕೊಳ್ಳಿ. ಇದೆಲ್ಲ ಮಾಡೋವರೆಗೂ ನೀವು ಉಪವಾಸ ಇರ್ಬೇಕಾಗತ್ತೆ. ಆಮೇಲೆ ಬೇಕಾದ್ರೆ ನೀವು ಊಟ ಮಾಡ್ಬೋದು. ಯಾಕಂದ್ರೆ ಮದುವೆ ಆಗಿ ಹೋಗಿರುವಂತ ಹೆಣ್ಮಕ್ಳಿಗೆ ಮನೆಯಲ್ಲಿ ಎಡೆ ಹಾಕಿ ಪೂಜೆ ಮಾಡೋದಕ್ಕೆ ಅವಕಾಶ ಇಲ್ಲ ಅಂದ್ರೆ ನೀವು ಈ ರೀತಿ ಕೂಡ ಮಾಡಬಹುದು. ಅಂದ್ರೆ ನಿಮಗೆ ಮದುವೆ ಆಗಿದೆ, ಅಣ್ಣ ತಮ್ಮ ಯಾರು ಇಲ್ಲ, ಬರೀ ಹೆಣ್ಮಕ್ಳೇ ಇರೋದು ಅಂತ ಅನ್ನೋರು ಈ ರೀತಿ ಕೂಡ ನೀವು ಎಲ್ಲಿದ್ದೀರೋ ಅದೇ ಜಾಗದಲ್ಲಿ ಆಚರಣೆನ ಮಾಡಬಹುದು. ಹಾಗೇನೆ ಗಂಡು ಮಕ್ಳು ಇದ್ರೆ ಮನೆಗೆ ಹಿರಿ ಮಕ್ಕಳು, ಹಿರಿ ಮಗ ಈ ಕಾರ್ಯನ ಮಾಡ್ಬೇಕಾಗತ್ತೆ. ಮತ್ತೆ ತಂದೆ ಅಥವಾ ತಾಯಿ ಯಾರಾದ್ರೂ ಒಬ್ರು ಹೋಗಿ ಒಬ್ರು ಇದ್ದಾರೆ ಅಂತ ಅಂದ್ರೆ ಅವರು ಎಲ್ಲಿರ್ತಾರೋ ಆ ಜಾಗದಲ್ಲಿ ಮಾಡ್ಬೇಕು. ದೊಡ್ಡೋರು ಒಂದ್ ಮಾತು ಹೇಳ್ತಾರೆ, ಹುಟ್ಟುತ್ತಾ ಅಣ್ಣ ತಮ್ಮಂದ್ರು, ಬೆಳೀತಾ ದಾಯಾದಿಗಳು ಅಂತ. ಅದು ಈ ಕಾಲಕ್ಕೂ ಕೂಡ ನಿಜನೇ ಆಗ್ಬಿಟ್ಟಿದೆ. ಬೆಳೀತಾ ಬೆಳೀತಾ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಸಣ್ಣ ಪುಟ್ಟ ವಿಚಾರನೂ ಕೂಡ ದೊಡ್ಡದ್ ಮಾಡ್ಕೊಳ್ತಾರೆ. ಒಬ್ರು ಮನೆಗೆ ಒಬ್ರು ಹೋಗೋದಿಲ್ಲ, ಬರೋದಿಲ್ಲ. ನೀವು ಬೇರೆ ಶುಭ ಕಾರ್ಯದಲ್ಲಿ ಸೇರದೇ ಇದ್ರೂ ಪರವಾಗಿಲ್ಲ, ಈ ರೀತಿ ಪಿತೃ ಕಾರ್ಯದಲ್ಲಾದ್ರೂ ಒಂದೇ ಕಡೆ ಪೂಜೆ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಪಿತೃ ಕಾರ್ಯಗಳನ್ನ ಮಾಡೋದೇ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. ಅವರು ಸಮಾಧಾನವಾಗಿ ಇದ್ರೆ ಅವರ ಆಶೀರ್ವಾದದಿಂದ ನಮ್ಮ ಕುಟುಂಬ ಕೂಡ ಏಳಿಗೆ ಆಗತ್ತೆ ಅಂತ. ಆದ್ರೆ ಈ ರೀತಿ ವೈಮನಸ್ಸುಗಳನ್ನ ಇಟ್ಕೊಂಡು ಬೇರೆ ಬೇರೆ ಕಡೆ ಪೂಜೆ ಮಾಡೋದು, ಎಡೆ ಹಾಕೋದು ಇದೆಲ್ಲ ಮಾಡಬಾರ್ದು. ಖಂಡಿತ ಇದು ಶ್ರೇಯಸ್ ಅಲ್ವೇ ಅಲ್ಲ. ಇನ್ನು ಬೇರೆ ಬೇರೆ ದೇಶಗಳಲ್ಲಿ ಏನಾದ್ರೂ ಇದ್ದಾರೆ, ಆ ದಿನ ಒಟ್ಟಿಗೆ ಬರೋದಿಕ್ಕಾಗಲ್ಲ, ಸೇರೋದಿಕ್ಕಾಗಲ್ಲ ಅಂತ ಅನ್ನೋರು ನೀವು ನೀವು ಎಲ್ಲಿರ್ತೀರೋ ಅದೇ ಜಾಗದಲ್ಲೇ ಮಾಡ್ಕೋಬಹುದು. ನಮ್ ಕಡೆ ಒಂದ್ ಮಾತು ಹೇಳ್ತಾರೆ ನೋಡಿ, ಈಗ ಸಮುದ್ರ ದಾಟಿ ಹೋದ್ಮೇಲೆ ಅಲ್ಲಿನ ಸಂಪ್ರದಾಯ ಆಚಾರಗಳೇ ಬೇರೆ ಇರುತ್ತೆ, ಅಲ್ಲಿಗೂ ಇಲ್ಲಿಗೂ ಸಂಬಂಧ ಇರೋದಿಲ್ಲ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಕೆಲವರೆಲ್ಲ ಬೇರೆ ಬೇರೆ ದೇಶಗಳಲ್ಲಿ, ಫಾರಿನ್ಗಳಲ್ಲೆಲ್ಲ ಸೆಟ್ಲ್ ಆಗ್ಬಿಟ್ಟಿರ್ತಾರೆ. ಇಂಥ ಒಂದು ಕಾರ್ಯದಲ್ಲಿ ಅವರು ಆ ಸಮಯದಲ್ಲಿ ಬರೋದಿಕ್ಕಾಗಲ್ಲ ಅಂಥವ್ರು ನೀವು ಎಲ್ಲಿರ್ತೀರೋ ಅದೇ ಜಾಗದಲ್ಲೇನೆ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಅವರ ಆಶೀರ್ವಾದ ಸಿಗತ್ತೆ. ಆದ್ರೆ ಎಲ್ಲಾ ರೀತಿ ಅನುಕೂಲ ಇದ್ದು ಬರೋದಿಕ್ಕಾಗಲ್ಲ ಅಂದ್ರೆ ಮಾತ್ರ ಅದು ತುಂಬಾನೇ ತಪ್ಪಾಗತ್ತೆ. ಈ 15 ದಿನ ಏನಿದೆ ಇದು ಪಿತೃಗಳಿಗೆ ಅಂತಾನೆ ಮೀಸಲಾಗಿರುವಂತದ್ದು. ಸೆಪ್ಟೆಂಬರ್ 18ನೇ ತಾರೀಕಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ಇದು ಪಕ್ಷಮಾಸ. ಇದು ಪಿತೃಗಳಿಗೆ ಅಂತಾನೆ ಮೀಸಲಾಗಿರುವಂತ ಮಾಸ ಅಂತಾನೆ ಹೇಳ್ಬೋದು. ಈ ಸಮಯದಲ್ಲಿ ಎಲ್ಲ ತೀರಿ ಹೋಗಿರುವಂತ ಪಿತೃಗಳನ್ನ ಹೊರಗಡೆ ಬಿಟ್ಟಿರ್ತಾರಂತೆ. ಪ್ರತಿಯೊಬ್ಬರನ್ನು ಕೂಡ ಬಿಟ್ಟಿರ್ತಾರೆ. ಅವರೆಲ್ಲರೂ ಕೂಡ ಅವ್ರವ್ರ ಮನೆಗೆ ಹೋಗಿ ಅವರ ಒಂದು ಕುಟುಂಬಸ್ಥರನ್ನ ನೋಡ್ಕೊಂಡು ಆಶೀರ್ವಾದ ಮಾಡಿ ಅವ್ರು ಏನ್ ಅವ್ರಿಗೆ ಪ್ರಸಾದನ ಕೊಟ್ಟಿರ್ತಾರೆ ಅದನ್ನ ಅವರು ತಿನ್ಕೊಂಡು ಬರ್ಬೇಕು. ಇನ್ನು ಒಂದ್ ವರ್ಷದವರೆಗೂ ಕೂಡ ಅವ್ರಿಗೆ ಅನ್ನ ನೀರು ಏನು ಸಿಗೋದಿಲ್ಲ. ನಾವೀಗೇನ್ ಅವ್ರಿಗೆ ಅರ್ಪಿಸಿರ್ತೀವಿ ಅದು ಅವ್ರಿಗೆ ಒಂದ್ ವರ್ಷದವರೆಗೂ ಕೂಡ ಅವ್ರಿಗೆ ಒಂದು ಊಟ ಇದ್ದ ಹಾಗೆ. ನಾನಿದನ್ನ ಬಿಡಿಸಿ ಬಿಡಿಸಿ ನಿಮ್ಗೆ ಹೇಳ್ತಾ ಇದ್ದೀನಿ ಅರ್ಥ ಆಗ್ಲಿ ಅಂತ. ಕರ್ಣನೂ ಕೂಡ ಅಷ್ಟೇನೆ ಎಲ್ಲ ರೀತಿ ದಾನನೂ ಮಾಡಿದ್ದಂತೆ ಅವನು. ಯಾರು ಏನ್ ಕೇಳ್ತಾರೋ ಅದು. ಯಾವ ಒಬ್ಬ ವ್ಯಕ್ತಿ ಕೂಡ ಅವನ ಹತ್ರ ಬಂದು ನನಗೆ ಹಸಿವಾಗಿದೆ ಅನ್ನ ಕೊಡು ಅಂತ ಕೇಳಲಿಲ್ವಂತೆ. ಮಕ್ಕಳ ಮದ್ವೆ ಮಾಡ್ಬೇಕು, ಮಕ್ಕಳನ್ನು ಓದಿಸ್ಬೇಕು, ಮನೆ ಕಟ್ಟಬೇಕು, ಹಣ ಬೇಕು, ದುಡ್ಡು ಬೇಕು, ಚಿನ್ನ ಬೇಕು, ಇದನ್ನೇ ಕೇಳ್ತಾ ಇದ್ರಂತೆ. ಅವನು ಕೂಡ ಅಷ್ಟೇ ಬರೀ ದುಡ್ಡು ಚಿನ್ನ ಇಂಥದನ್ನೇ ದಾನ ಮಾಡಿದ್ನಂತೆ. ಅವನು ಮಹಾಭಾರತದ ಯುದ್ಧ ಸಮಯದಲ್ಲಿ ತೀರ್ ಹೋಗಿ ಅವನು ಸ್ವರ್ಗಕ್ಕೆ ಹೋದಾಗ ಅವನ್ಗೆ ತಿನ್ನೋದಕ್ಕೂ ಕೂಡ ಅನ್ನ ಸಿಗ್ಲಿಲ್ವಂತೆ, ಬರೀ ಚಿನ್ನ ದುಡ್ಡು ಅದೇ ಇತ್ತಂತೆ. ಆಗ ಅವನು ಕೇಳ್ತಾನೆ ಭಗವಂತನ, ನನಗೆ ಊಟ ಬೇಕು, ನನಗೆ ಯಾಕೆ ಬರೀ ಇದನ್ನೇ ಕೊಟ್ಟಿದ್ದೀರಾ ಅಂತ. ಆಗ ಅವ್ರು ಹೇಳ್ತಾರಂತೆ, ನೀನು ಭೂಲೋಕದಲ್ಲಿ ಇದ್ದಾಗ ನೀನ್ ಏನ್ ದಾನ ಮಾಡಿರ್ತೀಯೋ ನಿನಗೆ ಅದೇ ಸಿಗೋದು. ನೀನ್ ಒಂದೇ ಒಂದ್ ದಿನ ಕೂಡ ಅನ್ನ ಯಾರಿಗೂ ದಾನ ಮಾಡಿಲ್ಲ, ಅನ್ನ ದಾನನೇ ನೀನ್ ಮಾಡಿಲ್ಲ, ನಿನಗೆ ಅನ್ನ ಹೇಗ್ ಸಿಗುತ್ತೆ? ನೀನು ಹಣ ಮತ್ತೆ ಚಿನ್ನ ನೀನ್ ದಾನ ಮಾಡಿದೀಯ, ನಿನಗೆ ಅದೇ ಇದೆ ಅಂತ ಹೇಳಿದ್ರಂತೆ. ಆಗ ಕರ್ಣ ಯೋಚನೆ ಮಾಡ್ತಾನಂತೆ, ಹೌದಲ್ವಾ, ನಾನು ಅನ್ನ ಯಾರು ನನ್ನನ್ನ ಅನ್ನ ಬೇಕು ಅಂತ ಕೇಳಲೇ ಇಲ್ಲ, ನಾನು ಅನ್ನದಾನ ಮಾಡ್ಲೇ ಇಲ್ಲ, ಈಗ ನನ್ಗೆ ಇದಕ್ಕೆ ಪರಿಹಾರ ಹೇಳಿ ಅಂದಾಗ ಇದೇ ಪಕ್ಷ ಮಾಸದಲ್ಲಿ ಅವನನ್ನ ಭೂಮಿಗೆ ಕಳಿಸ್ತಾರೆ. ನಿನ್ನನ್ನ ಒಂದೇ ಒಂದು ದಿನದ ಮಟ್ಟಿಗೆ ಕಳಿಸ್ತೀನಿ ಭೂಮಿಗೆ, ನೀನ್ ಅಲ್ಲಿ ಹೋಗಿ ಅನ್ನದಾನ ಮಾಡ್ಬಿಟ್ ಬಾ, ಆಮೇಲೆ ನಿನಗೆ ಅನ್ನ ಸಿಗತ್ತೆ ಅಂತ. ಆಗ ಅವನು ಭೂಮಿಗೆ ಬಂದು ಅವನ ತಂದೆ ತಾಯಿಗಳಿಗೆ ಒಂದು ಪಿತೃ ಕಾರ್ಯನ ಮಾಡಿ ಒಂದ್ 4 ಜನಕ್ಕೆ ಅನ್ನದಾನ ಮಾಡಿ ಹೋಗ್ತಾನಂತೆ. ಆಮೇಲೆ ಅವನಿಗೆ ಅಲ್ಲಿ ಅನ್ನ ಸಿಗುತ್ತಂತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಪಕ್ಷ ಮಾಸದಲ್ಲಿ ನಾವು ದಾನ ಮಾಡೋದು, ಅದರಲ್ಲೂ ಅನ್ನದಾನ ಮಾಡೋದು, ವಸ್ತ್ರದಾನ ಈ ರೀತಿ ಮಾಡೋದ್ರಿಂದ ನಾವು ಸತ್ತು ಸ್ವರ್ಗಕ್ಕೆ ಹೋದ್ಮೇಲೂ ಕೂಡ ಅಲ್ಲಿ ನಮಗೆ ತಿನ್ನೋದಕ್ಕೆ ಅನ್ನ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಪುರಾಣದ ಕತೆಗಳೆಲ್ಲ ತುಂಬಾನೇ ಅರ್ಥಪೂರ್ಣವಾಗಿರುತ್ತೆ. ಇದೆಲ್ಲ ಕೂಡ ನಮ್ಮ ಜೀವನಕ್ಕೆ ಒಂದು ದಾರಿ ಇದ್ದ ಹಾಗೆ ನಾವು ಅದನ್ನ ತಿಳ್ಕೋಬೇಕು, ಅದನ್ನ ಅಳವಡಿಸ್ಕೊಂಡು ಹೋಗ್ಬೇಕು. ಮನೆಯಲ್ಲಿ ಗಂಡು ಮಕ್ಳಿದ್ರೆ ದೊಡ್ಡ ಮಗ ಅಥವಾ ಕೊನೆ ಮಗ ಈ ಕಾರ್ಯನ ಮಾಡ್ಬೇಕು, ಈ ಪೂಜೆಯನ್ನ ಮಾಡ್ಬೇಕು. ಅಂದ್ರೆ ಅವ್ರ ಮನೆಗಳಲ್ಲಿ ಈ ಒಂದು ಕಾರ್ಯನ ಮಾಡಬಹುದು. ಇಬ್ರು ಕೂಡ ಸಪ್ರೇಟ್ ಸಪ್ರೇಟ್ ಆಗಿ ನಮ್ ನಮ್ ಮನೇಲಿ ಮಾಡ್ಕೋಬಹುದಾ ಅಂದ್ರೆ ಖಂಡಿತ ಮಾಡಬಾರ್ದು. ನಿಮ್ಮ ತಂದೆ ಅಥವಾ ತಾಯಿ ಇಬ್ಬರಲ್ಲಿ ಯಾರಾದ್ರೂ ಒಬ್ರಿದ್ರೆ ಅವ್ರು ಎಲ್ಲಿರ್ತಾರೋ ಆ ಜಾಗದಲ್ಲಿ ಮಾಡಬಹುದು, ಎಲ್ರು ಒಟ್ಟಿಗೆ ಸೇರಿ ಮಾಡಬಹುದು. ಅಥವಾ ಇಬ್ರು ಇಲ್ಲ ಅಂತ ಅಂದ್ರೆ, ತಂದೆ ತಾಯಿ ಇಬ್ರೂ ಕೂಡ ಇಲ್ಲ ಅಂತ ಅಂದ್ರೆ, ಆಗ ಬೇಕಾದ್ರೆ ಮಕ್ಕಳು ಅವರವ್ರ ಮನೆಗಳಲ್ಲಿ ಸಪ್ರೇಟ್ ಸಪ್ರೇಟ್ ಆಗಿ ನೀವು ಪೂಜೆನ ಮಾಡ್ಕೋಬಹುದು. ಒಬ್ರ ಮನೆಗೆ ಒಬ್ರು ಹೋಗಿ ಮಾಡ್ಬೇಕು ಅಂತ ಏನೂ ಇಲ್ಲ. ಇಬ್ರು ಕೂಡ ಇಲ್ಲ ಅಂದ್ರೆ ನೀವು ಸಪ್ರೇಟ್ ಸಪ್ರೇಟ್ ಆಗಿ ಮಾಡ್ಕೋಬಹುದು. ಅಥವಾ ಇಬ್ರಲ್ಲಿ ಯಾರಾದ್ರೂ ಒಬ್ರು ಹೋಗಿದ್ದಾರೆ ಒಬ್ರು ಇದ್ದಾರೆ ಅಂತ ಅಂದ್ರೆ ನೀವು ಅವ್ರು ಎಲ್ಲಿ ಇರ್ತಾರೋ ಅಲ್ಲಿ ಒಟ್ಟಿಗೆನೆ ಈ ಒಂದು ಪೂಜೆನ ಮಾಡ್ಬೇಕಾಗತ್ತೆ. ಸಪ್ರೇಟ್ ಆಗಿ ಪೂಜೆ ಮಾಡ್ಬೇಡಿ, ಸಪ್ರೇಟ್ ಆಗಿ ಎಡೆನ ಹಾಕ್ಬೇಡಿ. ಇಬ್ರು ಇಲ್ಲ ಅಂದ್ರೆ ಬೇಕಾದ್ರೆ ನೀವು ಸಪ್ರೇಟ್ ಆಗಿ ಪೂಜೆ ಮಾಡ್ಕೊಂಡು ನಿಮ್ಮ ನಿಮ್ಮ ಮನೆಯಲ್ಲಿ ಎಡೆ ಹಾಕೊಂಡು ಪೂಜೆನ ಮಾಡ್ಕೋಬಹುದು. ಒಬ್ಬ ವ್ಯಕ್ತಿ ತನ್ನ ಮನೆ ದೇವರನ್ನ ಮರೆತರೂ ಕೂಡ ತನ್ನ ಪಿತೃಗಳನ್ನ ಅವ್ರಿಗೆ ಮಾಡ್ಬೇಕಾಗಿರೋ ಕರ್ತವ್ಯನ ಮರಿಬಾರ್ದಂತೆ. ದೇವ್ರ ಪೂಜೆಯಲ್ಲಿ ಬೇಕಾದ್ರೆ ಸಣ್ಣ ಪುಟ್ಟ ತಪ್ಪುಗಳಾದ್ರೂ ನಾವು ಕೊನೆಯಲ್ಲಿ ಕ್ಷಮಾಪಣೆ ಮಂತ್ರನ ಕೇಳ್ಕೊಂಡು ಅದನ್ನ ಸರಿ ಮಾಡ್ಕೋಬಹುದು. ಆದ್ರೆ ಪಿತೃಗಳ ಪೂಜೆಯಲ್ಲಿ ಸಣ್ಣ ತಪ್ಪಾದ್ರೂ ಅವ್ರು ಖಂಡಿತ ಕ್ಷಮಿಸೋದಿಲ್ಲ, ಅವ್ರು ಶಾಪ ಕೊಟ್ಟೇ ಹೋಗೋದು. ಒಂದು ಅರ್ಥ ಮಾಡ್ಕೊಳ್ಳಿ, ಈ ಪಕ್ಷ ಮಾಸದಲ್ಲಿ ಒಂದೇ ಒಂದು ದಿನ ನಾವ್ ಏನು ಪೂಜೆ ಮಾಡಿ ಅವ್ರಿಗೆ ಅನ್ನ, ನೀರು, ತರ್ಪಣ ಇದನ್ನ ಏನು ಅರ್ಪಿಸಿರ್ತೀವಿ, ಒಂದು ವರ್ಷದವರೆಗೂ ಕೂಡ ಅವ್ರಿಗೆ ಅದೇ ಊಟ ಆಗಿರುತ್ತೆ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಮ ನಿಮ್ಮ ಮನಸ್ಸಿನಲ್ಲಿರೋ ವೈಮನಸ್ಸುಗಳು ಏನೇ ಇದ್ರೂ ಕೂಡ ಅದನ್ನೆಲ್ಲ ಮರೆತು ಬಿಡಿ. ಎಲ್ಲರೂ ಒಟ್ಟಿಗೆ ಸೇರಿ ಒಂದೇ ಕಡೆ ಪಿತೃ ಕಾರ್ಯಗಳನ್ನ ಮಾಡೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಅವ್ರಿಗೂ ಸಂತೋಷ ಆಗತ್ತೆ, ನನ್ನ ಕುಟುಂಬ ಯಾವಾಗ್ಲೂ ಹೀಗೆ ಒಟ್ಟಾಗಿ ಚೆನ್ನಾಗಿರ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಹೋಗ್ತಾರೆ.
ಪಿತೃಪಕ್ಷದ ಪೂಜೆಯನ್ನ ಯಾರು ಮಾಡಬೇಕು, ಯಾರು ಮಾಡಬಾರ್ದು, ಯಾವ್ಯಾವ ಸಂದರ್ಭಗಳಲ್ಲಿ ಮಾತ್ರ ಸಪ್ರೇಟಾಗಿ ಪೂಜೆನ ಮಾಡ್ಕೋಬಹುದು ಅನ್ನೋದನ್ನ ನನಗೆ ತಿಳಿದಿರುವಂಥ ಅಷ್ಟು ವಿಚಾರನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾಕಂದ್ರೆ ಕೆಲವರು ತರ್ಪಣ ಬಿಡೋದ್ರ ಬಗ್ಗೆ ಕೂಡ ಕೇಳಿದ್ದೀರಾ, ಕೆಲವ್ರ ಮನೆಗಳಲ್ಲಿ ಪದ್ಧತಿ ಇರೋದಿಲ್ಲ, ಈಗ ಅಭ್ಯಾಸ ಮಾಡ್ಕೊಂಡ್ರೆ ಏನಾದ್ರೂ ತೊಂದರೆ ಆಗುತ್ತಾ ಅಂತ ಕೂಡ ಕೇಳಿದ್ದೀರಾ. ಖಂಡಿತವಾಗ್ಲೂ ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?